ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರನ್ನ ಹಾಡಿ ಹೊಗಳಿದ್ದಾರೆ ಮುಖ್ಯಮಂತ್ರಿಗಳು. ಯಡಿಯೂರಪ್ಪ ನನಗೆ ಆಶೀರ್ವಾದವನ್ನು ಮಾಡಿದ್ದಾರೆ, BSY ಆಶೀರ್ವಾದದಿಂದ ಮುನ್ನಡೆಯುತ್ತಿದ್ದೇನೆ ಅಂತ ಮುಖ್ಯಮಂತ್ರಿಗಳಾಗಿರುವಂತ ಬಸವರಾಜ್ ಬೊಮ್ಮಾಯಿ ಅವರು ಹೇಳಿರುವಂತದ್ದು. BSY ಮಾರ್ಗದರ್ಶನದಂತೆ ಮುಂದುವರಿತಾ ಇದ್ದೇನೆ ಅಂತ ಹಾಡಿ ಹೊಗಳಿದ್ದಾರೆ ಯಡಿಯೂರಪ್ಪ ಅವರನ್ನ. ಕೋವಿಡ್ ಸೇರಿ ಎಲ್ಲ ಸವಾಲುಗಳನ್ನ ಮೆಟ್ಟಿ ನಿಲ್ತೇನೆ, ನಿಮ್ಮ ವಿಶ್ವಾಸ ನಂಬಿಕೆಗೆ ಕಿಂಚಿತ್ತೂ ಕೂಡ ಚ್ಯುತಿ ತರಲ್ಲ ಅಂತ ಕೂಡ ಮಾತನಾಡಿದ್ದಾರೆ. ನಿಮ್ಮ ಮನೆಗೆ ಹೂವನ್ನ ತರ್ತೇನೆ, ಹುಲ್ಲನ್ನ ತರಲ್ಲ. ಮನುಷ್ಯ ಸ್ವಾಭಿಮಾನದಿಂದ ಬದುಕುವಂತೆ ಮಾಡ್ತೇನೆ, ಶಿಕ್ಷಣ ಉದ್ಯೋಗ ಕೊಡಿಸುವಂತಹ ಕೆಲಸವನ್ನ ಮಾಡ್ತೇನೆ ಅಂತ ಹೇಳಿದ್ದಾರೆ. ನಾನು ಹೇಳಿದ್ದಷ್ಟು ಎಲ್ಲ ಸುಲಭ ಇಲ್ಲ, ನನ್ನ ಎದುರಿನ ಎಲ್ಲ ಸವಾಲನ್ನ ಎದುರಿಸ್ತೇನೆ ಅಂತ ಮುಖ್ಯಮಂತ್ರಿಗಳಾಗಿರುವಂತಹ ಬಸವರಾಜ್ ಬೊಮ್ಮಾಯಿ ಅವರು ಹೇಳಿಕೆಯನ್ನ ನೀಡಿದರು.
ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನಾನು 1.5 ತಿಂಗಳಾಗಿದೆ. ನಮ್ಮ ನಾಯಕರಾದಂಥ ಯಡಿಯೂರಪ್ಪನವರು ಅವರು ನನಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಅವರ ಆಶೀರ್ವಾದದೊಂದಿಗೆ ನಾನು ಮುನ್ನಡೀತಾ ಇದ್ದೇನೆ. ಅವರ ಒಂದು ಮಾರ್ಗದರ್ಶನ ನಾನು ಪಡ್ಕೊಂಡಿದ್ದೇನೆ, ಪಡ್ಕೊಳ್ತೇನೆ. ಈ ರಾಜ್ಯಕ್ಕೆ ಈಗಿರುವಂಥ ಕೋವಿಡ್ ಈ ಥರ ಎಲ್ಲ ಸಂಕಷ್ಟಗಳು ಸವಾಲಾಗಿ ಸ್ವೀಕಾರ ಮಾಡಿ ಅವನ್ನ ಮೆಟ್ಟಿ ನಿಲ್ಲುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಅದನ್ನು ಅವೆಲ್ಲವನ್ನು ಸವಾಲನ್ನು ಮೆಟ್ಟಿ ನಿಲ್ತೇನೆ ಅನ್ನೋಂಥ ವಿಶ್ವಾಸ ಕೂಡ ನನಗಿದೆ. ಒಂದೇ ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ತಾವೆಲ್ಲ ಹಿರಿಯರಿದ್ದೀರಿ, ಪರಮ ಪೂಜ್ಯರಿದ್ದೀರಿ. ನಿಮ್ಮ ವಿಶ್ವಾಸಕ್ಕೆ, ನಿಮ್ಮ ನಂಬಿಕೆಗೆ ನಾನು ಕಿಂಚಿತ್ತು ಕೂದಲೆಳೆಯಷ್ಟು ವ್ಯತ್ಯಾಸವನ್ನು ತರದೆ ನಿಮ್ಮ ನಂಬಿಕೆಗೆ ಅರ್ಹನಾಗಿ ನಾನು ಕೆಲಸವನ್ನ ಮಾಡ್ತೇನೆ. ನಿಮ್ಮ ಮನೆಗೆ ನಾನು ಹೂವನ್ನು ತರ್ತೇನೆ, ಹುಲ್ಲನ್ನು ತರದಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಾಗ ಹೇಳಿ, ಈ ಕರ್ನಾಟಕ ರಾಜ್ಯ ಬಹಳ ದೊಡ್ಡ ಒಂದು ನೈಸರ್ಗಿಕ ಸಂಪತ್ತಿರುವಂಥ ಒಂದು ರಾಜ್ಯ. ಇದರ ಸದ್ಬಳಕೆ ಮಾಡೋ ಮುಖಾಂತರ ಈ ರಾಜ್ಯದ ಅತ್ಯಂತ ಕಟ್ಟ ಕಡೆಯ ಬಡವನಿಗೂ ಕೂಡ ಸ್ವಾಭಿಮಾನದ ಒಂದು ಬದುಕು, ಅವನ ಎಲ್ಲ ಬದುಕಿಗೆ ಬೇಕಾಗಿರುವಂತಹ ಎಲ್ಲ ಅವನಿಗೆ ಅವಶ್ಯಕತೆಗಳನ್ನು ನೀಡಿ ಅವನ ಜೀವನ ಗುಣಮಟ್ಟವನ್ನು ಹೆಚ್ಚಿಸಿ ಶಿಕ್ಷಣ, ಆರೋಗ್ಯ ಹಾಗೂ ಕೈಗಳಿಗೆ ಕೆಲಸ ಕೊಡುವಂಥ ಈ ಮೂಲಭೂತ ಕೆಲಸಗಳನ್ನು ಮಾಡೋದಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇನೆ.
ಸೋಮವಾರದ ಬಂದ್ ಬಗ್ಗೆ ಮುಖ್ಯಮಂತ್ರಿಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೋವಿಡ್ನಿಂದ ಜನ ಹೊರಗಡೆ ಬಂದಿದ್ದಾರೆ, ಈಗಷ್ಟೇ 1.5 ವರ್ಷದಿಂದ ಜೀವನ ಕಷ್ಟವಾಗಿತ್ತು. ಇಂಥ ಸಂದರ್ಭದಲ್ಲಿ ಬಂದ್ ಅನ್ನ ಆಚರಣೆ ಮಾಡಲಾಗ್ತಾ ಇದೆ. ಜನರು ಈಗ ತಾನೇ ಕೆಲಸವನ್ನ ಶುರು ಮಾಡ್ತಿದ್ದಾರೆ, ಅವರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಬಂದ್ ಮಾಡುವಂತವ್ರಿಗೆ ಮುಖ್ಯಮಂತ್ರಿಗಳು ಪರೋಕ್ಷವಾದಂತೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಭಾರತ್ ಬಂದ್ ಸೋಮವಾರ ನಡೀತಾ ಇರುವಂತದ್ದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಷನ್ ಕೊಟ್ಟಿದ್ದಾರೆ.
ಈಗ ತಾನೇ ಕೋವಿಡ್ನಿಂದ ಹೊರಗಡೆ ಬಂದಿದ್ದಾರೆ ಜನ, ಬೇರೆ ಬೇರೆ ವೃತ್ತಿಯವ್ರ ಕೆಲಸವನ್ನು ಮಾಡ್ತಾ ಇದ್ದಾರೆ. 1.5 ವರ್ಷ ಎಲ್ಲ ವೃತ್ತಿಗಳು ಕೂಡ ಬಹಳಷ್ಟು ತೊಂದರೆ ಈಡಾಯಿತು. ಈಗ ತಾನೇ ಬಂದು ಅವರು ಕೆಲಸ ಕಾರ್ಯಗಳನ್ನು ಮಾಡಕ್ಕೆ ಶುರು ಮಾಡಿದ್ದಾರೆ. ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗದಂತೆ ನೋಡಿಕೊಳ್ಳುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಮಾತ್ರ ನಾನು ಹೇಳಕ್ಕೆ ಇಚ್ಛೆ. ಈಗ ತಾನೇ ಕೋವಿಡ್.